Hi guys, welcome to my channel. Friends, ಇವತ್ತು ಸ್ಯಾಟರ್ಡೇ ಸ್ಯಾಟರ್ಡೇ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಡೈಲಿ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಎದ್ದಿದ್ದಾಯಿತು. ರಾಘವ್ರಿಗೆ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ ಹೊರಗಡೆ. ಸೊ ತಿಂಡಿ ತಂದ್ಕೊಟ್ಬಿಟ್ಟು ಹೋದರು. ಯಾರಾದರೂ ಸ್ವಲ್ಪ ಇಲ್ಲ ಅಂತ ಅಂದರೆ ಇವನು ತಿಂಡಿ ಮಾಡೋದಕ್ಕೆ ಬಿಡಲ್ಲ ಅಡುಗೆ ಏನೂ. ಸೊ ಮಾ ನಾನು ಮಾಡಿಕೊಂಡು ತಿನ್ನೋದಿನ್ನ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಇಡ್ಲಿ ತಂದ್ಕೊಟ್ಟೋಗಿದ್ರು. ನಾನು ಇಡ್ಲಿ ಬಿಟ್ಟು ಬೆಳಗ್ಗೆ ಹೊತ್ತು ಇನ್ನೇನು ತಿನ್ನೋದಿಲ್ಲ, ನಂಗೆ ಅಷ್ಟು ಇಷ್ಟನೂ ಆಗಲ್ಲ. ಪಾಪು ಇಲ್ಲೇ ಹಾಲು ಕುಡಿತಿದ್ದಾನೆ. ಅಮ್ಮ ಚಿನ್ನಿ, ಅವನು ಏನು ಅಂದರೆ ಅವ್ನು ಕುಡ್ದಾಗಿದ್ದ ತಕ್ಷಣ ಇನ್ನೊಂದು ಸ್ವಲ್ಪ ಇರುತ್ತೆ, ಅದು ಬಿಟ್ಬಿಟ್ಟು ಬಿಸಾಕ್ಬಿಡ್ತಾನೆ ಬಾಟಲ್ನ. ಆ ಥರ ಅವನು ಯಾವಾಗ್ಲೂ ಹಂಗೆ ಮಾಡ್ತಾನೆ. ಅದಾದಮೇಲೆ ಇವತ್ತು ಏನು ತಿಂಡಿ ಮಾಡೋದು, ತಿಂಡಿ ಆಯಿತು ಅಂದರೆ ಮಿನಿ ಬ್ರೇಕ್ ಮಿನಿ ಬ್ರೇಕ್ಫಾಸ್ಟ್ ಥರ ಆಯಿತು. ಬಟ್ ಇವಾಗ ಮಧ್ಯಾಹ್ನಕ್ಕೆ ಏನಾದರೂ ಲಂಚಿಗೆ ಮಾಡಬೇಕು. ಮೆಂತ್ಯ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಯಿತು ಮೆಂತ್ಯ ಪಲಾವ್ ಮಾಡಿ, ಬಟಾಣಿ ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹಾಗೆ ಇದನ್ನು ತೋರಿಸ್ಬೇಕು. ಇದು ಎಷ್ಟು ಚೆನ್ನಾಗಿದೆ ಅಲ್ಲ ಬ್ರೇಸ್ಲೆಟು, ಚೆನ್ನಾಗಿದೆ ಡಿಸೈನ್, ಅದಕ್ಕೆ ತೋರಿಸೋಣ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ಲ? ಇನ್ನೂ ಸ್ನಾನ ಆಗಿಲ್ಲ. ನಮ್ಮ ಮನೇದು ಸ್ವಲ್ಪ ಫಾಸೆಟ್ ಏನಿದೆ ವಾಟರ್ ಟ್ಯಾಪಿಂದು, ಅದು ಯಾಕೋ ಸ್ಟ್ರಕ್ ಆಗಿಬಿಟ್ಟಿದೆ. ಹಾಟ್ ವಾಟರ್ ಮಾತ್ರ ಬರ್ತಿದೆ, ಕೋಲ್ಡ್ ವಾಟರೇ ಬರ್ತಾಯಿಲ್ಲ. ಆ ಥರ ಆಗಿಬಿಟ್ಟಿದೆ. ಅದು ಬೇರೆ ರಿಪೇರಿ ಮಾಡಿಸ್ಬೇಕು. ಇವು ಒಂದೊಂದಲ್ಲ, ಈ ಮನೆಗೆ ಬಂದಾಗಿಂದ ನಮ್ಮನೆ ವಸ್ತುಗಳು ಹಾಳಾಗ್ತಾಯಿದೆ, ಕಳೆದೋಗ್ತಾ ಇದೆ, ಎಷ್ಟು ಲಾಸ್ ಆಗ್ತಾಯಿದೆ ಈ ಮನೆಗೆ ಬಂದಾಗಿಲ್ಲ ಅಂದರೆ ಅದೇನೋ ಅಂತಲೇ ಗೊತ್ತಾಗ್ತಿಲ್ಲ. ಎಷ್ಟು ಲಾಸ್ ಆಗಿದೆ ಈ ಮನೆಗೆ ಬಂದಾಗಿಂದ ಅಂದರೆ ದೇವರೇ, ಏನಾದರೂ ಇದ್ದೇ ಇರುತ್ತೆ ಮನೆದಾಗಲಿ. ಬಾತ್ರೂಮ್ದಂತೂ ಎಂಟು ತಿಂಗಳಿಂದ ಎಷ್ಟು ಪ್ರಾಬ್ಲಮ್ ಇತ್ತು ಅಂದರೆ ಎಷ್ಟು ಪ್ರಾಬ್ಲಮ್ ಇತ್ತು ಅಂದರೆ ಅದು ಏನೋ ಹುಳ ಬರೋದು, ಅದು ಬರೋದು, ನಮಗೂ ನೋಡಿ ನೋಡಿ ಸಾಕಾಯಿತು. ಪಾಪ ಓನರು ಅವರು ಎಷ್ಟು ಅದೆಲ್ಲ ಇದು ಮಾಡಿದ್ರು. ಕೊನೆಗೆ ಈ ಸತಿ ಎಲ್ಲ ಇದು ಮಾಡಿಬಿಟ್ಟು ವೈಟ್ ಸಿಮೆಂಟ್ ಹಾಕ್ಸಿ ಈಗ ಸ್ವಲ್ಪ ರಿಲೀಫ್ ಆಗಿದೆ. ಒಂದು ವೀಕಿಂದ ಅಂದ್ಕೊತೀನಿ, ಒಂದು ಒಂದು ವೀಕಿಂದ ಪಾ ಬಂದಾಗಿಂದ ಬಾತ್ರೂಮ್ ಅಂದ್ರೇ ಬೇಜಾರಾಗೋದು ಈ ಮನೇಲಿ. ಹೋಗ್ಬೇಕಲ್ಲಪ್ಪ, ವಿಧಿ ಇಲ್ಲ ಅಂತ ಹಂಗೆ ಅನ್ಸೋದು ಹುಳಗಳನ್ನೆಲ್ಲ ನೋಡಿದ್ರೆ. ಅದರಲ್ಲೂ ಪಾಪು ಚಿಕ್ಕವನಿದ್ದಿದ್ದರಿಂದ ನಮಗಿನ್ನೂ ಇದಾಗ್ತಾಯಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಬಾಡಿಗೆ ಮನೆಯವ್ರ ಕಷ್ಟ ಅಂದರೆ ಇದ್ದೇ ಇರುತ್ತೆ. ಏನಾದರೂ ಸ್ವಂತ ಮನೆ ಎಲ್ರಿಗೂ ಇರುವಂಥ ಅದೃಷ್ಟ ಇರೋದಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ನಮ್ಮಂಥ ಮಿಡಲ್ ಕ್ಲಾಸ್ ಜನರೆಲ್ಲ ಇಷ್ಟೇ ಇರುತ್ತೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಮತ್ತು ಹಾಗೆ ಯಾರು ಬರೋ ಹಾಗಿಲ್ಲ, ಹೋಗೋ ಹಾಗಿಲ್ಲ, ಹಂಗೆ ಹೀಗೆ ಎಲ್ಲ ಇದ್ದೇ ಇರುತ್ತೆ ಕಾಮನ್ನಾಗಿ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಇಲ್ಲಾಂದರೆ ಜಾಸ್ತಿ ಪೇ ಮಾಡಿ ರೆಂಟು ಅಂತಾರೆ.
ಎಲ್ಲ ಇದ್ದೇ ಇರುತ್ತೆ. ಆದಷ್ಟು ಬೇಗ ನಮಗೂ ಒಂದು ಸ್ವಂತ ಮನೆ ಆಗಿಬಿಡಲಿ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗತ್ತೆ, ಆ ಡ್ರೀಮ್ ಈಗ ಕಮ್ ಟ್ರೂ ಆಗಬೇಕಲ್ಲ ಎಲ್ರಿಗೂ. ನೋಡೋಣ ಮುಂದೆ ಜೀವನ ಹೇಗಿರುತ್ತೆ ಅಂತ. ಸೊ ಫ್ರೆಂಡ್ಸ್, ಈಗ ನನ್ನ ಮಗ ಹಾಲು ಕುಡ್ದಾಯಿತು. ಇಲ್ಲಿ ಚಾರ್ವಿಕ್, ಇಲ್ಲೋಡಿಲ್ಲಿ ಹಾಯ್ ಮಾಡು. ಹಾಯ್ ಹಾಯ್ ಹಾಯ್. ಹಿಂಗ ಹಾಯ್ ಮಾಡೋದು ನೀನು? ಹಾಯ್ ಮಾಡು ಮಗ, ಹಾಯ್. ಒಂದು ಟಿ ವಿ ಕನೆಕ್ಟ್ ಮಾಡಿದ್ದೀನಿ ಮೊಬೈಲ್ನ, ಅದಕ್ಕೆ ಅಲ್ಲಿ ಮೊಬೈಲ್ ಅದು ವೀಡಿಯೋ ಅಲ್ಲಿ ಟಿ ವಿಲಿ ಡಿಸ್ಪ್ಲೇ ಆಗ್ತಾಯಿದೆ. ಸೊ ಹಾಗಾಗಿ ಅವನು ಅದು ನೋಡ್ಕೊಂಡು ಮಾತಾಡ್ತಾ ಇದ್ದಾನೆ. ಸೊ ಇವಾಗ ಅವನಿಗೆ ಸ್ನಾನ ಮಾಡಿಸ್ಬೇಕು. ಬಿಸಿನೀರು ಮಾತ್ರ ಬರೋದ್ರಿಂದ ಬಿಸಿನೀರನ್ನ ಫಸ್ಟೇ ಬಿಟ್ಬಿಟ್ಟು ಬಕೆಟಲ್ಲಿ ಬಿಟ್ಟಿದ್ದೀನಿ. ಈಗ ಹಾಲು ಕುಡ್ದಿದ್ದಾನೆ. ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು, ಒಂದು ಟೆನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ತೀನಿ ಅವನಿಗೆ. ಈಗಂತೂ ಸ್ನಾನ ಮಾಡಿಸ್ಕೊಳ್ಳೋದಕ್ಕೆ ತುಂಬ ತುಂಟ ಆಗಿಬಿಟ್ಟಿದ್ದೇನಲ್ಲ ಚಾರ್ವಿಕ್, ನೀನು ತುಂಬ ತುಂಟ ಆಗೋಗಿದ್ಯಾ? ಹಾಂ, ತುಂಟ ತುಂಟ ಆಗೋಗಿದ್ಯಾ? ಹಾಂ, ಅಯ್ಯೋ ನೀರು ಬಿಟ್ಟು ಟಬ್ ಬಿಟ್ಟು ಬರೋದೇ ಇಲ್ಲ ಅಂತಾನೆ. ಹಾಗೆ ಸರಿ ಮಾಡೋಕೆ ಇಟ್ಟಿದ್ದೆ, ಇಟ್ಬಿಟ್ಟು ಬಂದು ಇಲ್ಲಿ ಮಾಡ್ತಾಯಿದ್ದೀನಿ. ಏನಾಗಿದೆ ನೋಡೋಣ ಬನ್ನಿ. ಆಗಿದೆ ಇವಾಗ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಆಫ್ ಮಾಡ್ತೀವಿ. ಆಫ್ ಮಾಡಿಬಿಟ್ಟು ಅದರಲ್ಲೇ ಸ್ವಲ್ಪ ಬಿಡ್ತೀನಿ, ಮುಚ್ಚಿಟ್ಬಿಟ್ಟು. ಇವನಿಗೆ ಸ್ನಾನ ಮಾಡಿಸಿ ಎಲ್ಲ ಕರ್ಕೊಂಬರೋಷ್ಟೊತ್ತಿಗೆ ಅದು ಸ್ವಲ್ಪ ತಣ್ಣಗಾಗಿರುತ್ತೆ. ಸೊ ಮಗುನ ಇಟ್ಕೊಂಡು ನಿಜವಾಗ್ಲೂ ಒಬ್ಬರೇ ಮಾಡಬೇಕು ಅಂದರೆ ನಿಜವಾಗ್ಲೂ ಯಾರ್ದು ಹೆಲ್ಪ್ ಇಲ್ಲ ಅಂತ ಅಂದಾಗ ತಿಂಡಿ ಊಟ, ಅದರಲ್ಲೂ ಕೈ ಬಿಡದೇ ಇರೋ ಮಕ್ಕಳಿದ್ರೆ ಈ ಥರ ನಮ್ಮ ಚಿಮ್ಮಿನ್ಕಿ ಪಾಪು ಇದ್ದರೆ ತುಂಬ ಕಷ್ಟನೇ ಅಲ್ಲ ಚಾರು? ಅಲ್ಲ ಚಾರು? ಅಡುಗೆ ಮನೆಗೆ ಬಂದು ಎಲ್ಲ ಪಾತ್ರೆ ಬೀಳಿಸಿ ಕುಕ್ಕರ್ ಬೀಳಿಸಿ ಎಲ್ಲ ಹೇಳಿದ್ರೇ ಚಾರುಕಿಗೆ ಸಮಾಧಾನ ಅಲ್ಲ ಚಿನ್ನಿ? ಅಲ್ಲ ಚಾರು? ಚಾರು ಚಾರು. ಸೊ ಹಾಗೆ ವ್ಲಾಗ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮಗೂ ಪ್ಲೀಸ್. ಮೆಂತ್ಯ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಪಲಾವ್ ಮಾಡಲಿಲ್ಲ. ರಾಘವರು ಚಿಕನ್ ತೊಗೊಂಬಂದಿದ್ರು, ಅನ್ನ ಮತ್ತು ಚಿಕನ್ ಗ್ರೇವಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಈಸಿಯಾಗಿ ಮಾಡಿದ್ದೆ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ದಲೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಈವ್ನಿಂಗ್ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂತಾಯಿದ್ದೆ. ನನಗೆ ಈ ಥರ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಸಕ್ಕತ್ತಾಗಿತ್ತು. ಮತ್ತು ಪಾಪು ಇಲ್ಲಿ ಆಟ ಆಡ್ತಾ ಇದ್ದಾನೆ, ಧಾರಾವಾಹಿನ ನೋಡಿಕೊಂಡು ಹಾಗೆ ಚಿಕನ್ನ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ದೆ.
ಇದು ಮಾರ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಪಾಪು ಇನ್ನೂ ಮಲಗಿದಾನ ಅಂತ ಹಂಗೆ ಚೆಕ್ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ಒಂದು ಫೋರ್ ಓ ಕ್ಲಾಕಿಗೆ ಎದ್ದಿದ್ದ. ಆವಾಗ ಅವನಿಗೆ ಸ್ವಲ್ಪ ಹಾಲು ಕುಡಿಸ್ಬಿಟ್ಟು ಹಂಗೆ ಮಲಗಿಸಿದ್ದೆ. ಯಾಕೋ ನಂಗೆ ನಿದ್ದೆ ಬರ್ತಾಯಿರಲಿಲ್ಲ. ಸೊ ಸ್ವಲ್ಪ ಎದ್ದು ವಾರ್ಮ್ ಅಪ್ ಎಕ್ಸಸೈಸ್ ಮತ್ತು ಸ್ವಲ್ಪ ಮನೇಲೇ ವಾಕ್ ಮಾಡಿಕೊಂಡು ಅದಾದಮೇಲೆ ಉಪ್ಪಿಟ್ಟು ಮಾಡೋಣ. ಇವತ್ತು ರಾಘವ್ರು ಸ್ವಲ್ಪ ಬೇಗ ಎಲ್ಲೋ ಹೋಗಬೇಕು ಅಂತ ಹೇಳಿದರು, ಕೆಲಸ ಇದೆ ಅಂತ ಸೆವೆನ್ ತರ್ಟಿಗೆಲ್ಲ. ಸೊ ಉಪ್ಪಿಟ್ಟು ಮಾಡಬೇಡ, ಬೇಗ ಆಗುತ್ತೆ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಗೀಝರ್ ಆನ್ ಮಾಡಿ ಬಂದೆ. ಹಾಗೆ ಅಷ್ಟರಲ್ಲಿ ಉಪ್ಪಿಟ್ಟು ಎಲ್ಲ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಅಂದ್ಬಿಟ್ಟು ಉಪ್ಪಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ಆವಾಗ ಉದುರುದ್ರಾಗ ತುಂಬ ಚೆನ್ನಾಗಾಗುತ್ತೆ, ನೀವು ಟ್ರೈ ಮಾಡಿ. ಇದು ಮಾರ್ನಿಂಗ್ ಆಗ್ತಾಯಿದೆ, ಎಲ್ಲ ಒಂಥರ ಚಳಿ ಚಳಿ. ನಿನ್ನೆ ಎಲ್ಲ ತುಂಬ ಮಳೆ ಹೋಯಿತು, ಸಂಜೆ ಮಾತ್ರ ಸಿಕ್ಕಾಪಟ್ಟೆ ಬ್ಯಾಂಗ್ಳೂರಲ್ಲಿ ಮಳೆ ಆಯಿತು, ಅಂದರೆ ಮೀನ್ಸ್ ನಮ್ಮ ಏರಿಯಾದಲ್ಲಿ. ಅದು ಎಲ್ಲ ಉಪ್ಪಿಟ್ಟೆಲ್ಲ ಮಾಡಿದ್ದಾಯಿತು. ಪಾಪುಗೆಲ್ಲ ಹಾಲೆಲ್ಲ ಕಾಯಿಸಿಟ್ಟಿದ್ದೆ. ಹಾಗೆ ಮೆಂತ್ಯ ಪಲಾವ್ ನಿನ್ನೆ ಮಾಡಲಿಲ್ವಲ್ಲ, ಇವಾಗ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಮಧ್ಯಾಹ್ನದಷ್ಟೊತ್ತು ಖಾರ ಹೋಗುತ್ತೆ. ಉಪ್ಪಿಟ್ಟು ಆಲ್ರೆಡಿ ಮಾಡಿಟ್ಟಿದ್ದೀನಿ ತಿಂಡಿಗೆ. ಪಲಾವು ಬಿಸಿ ಬಿಸಿಯಾಗಿದ್ರೇ ತಿನ್ನೋದಕ್ಕೆ ಚೆಂದ. ಅದಕ್ಕೇ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಜಸ್ಟ್ ಒಗ್ಗರಣೆ ಹಾಕ್ಕೊತೀನಿ, ಆ ಗೊಜ್ಜು ಥರ ಮಾಡ್ಕೊಂಡು ಇಟ್ಕೊತೀನಿ. ರಾಘವ್ರು ಬಂದಾಗ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಹಾಗೆ ಹೋಗುತ್ತೆ ಬೇಗ. ಅದಕ್ಕೆ ನೀರು ಹಾಕ್ಕೊಂಡು ರೈಸ್ ಹಾಕ್ಕೊಂಡು ಒಂದು ಅಥವಾ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಮುಗ್ದೋಗುತ್ತೆ. ಅದಾ ಅಷ್ಟೊತ್ತೆಲ್ಲ ಮಾಡೋ ಅಷ್ಟೊತ್ತಿಗೆ ಪಾಪು ಆಗಲೇ ಎದ್ದು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದ. ನೋಡಿ ಎತ್ಕೊಳ್ಳಿ ಅಂತ ಇದು ಮಾಡ್ತಾ ನಾನು ತಿಂಡಿ ತಿನ್ನೋದು ನೋಡಿಬಿಟ್ಟು ಅವನು ಬರ್ತಾ ಇರ್ತಾನೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. See you on next vlog. Please subscribe ಮಾಡಿ ನನ್ನ ಚಾನಲ್.